ಹಾರಿ ಅಂಬಾಬಾಯಿ ಅಮೃತ ಅಂಜಿ ಓಡಳ ಮಾಯಿ. ಯಪ್ಪ ಕಾಲ ನಿಲ್ಲಲಿಲ್ಲ ಅಲ್ಲಿಂದ ತುಳಜಾಪುರ ತಾನ. ಅಲ್ಲಿಂದ ವರ್ಷಕ್ಕೆರಡು ಎಣ್ಣೆ ಕೊಡ ಬರ್ತಾವ ಇಲ್ಲಿ ತಾನ. ಮಲ್ಯಾರ್ಯ ಎಲ್ಲಿ ಹೋಗಿದ್ರೆ ಇಷ್ಟು ಎಲ್ಲ ಆಗೋತ. ಏ ಬದಲೆ ಹೆಂಗಸರು ಷಣ್ಮುಖಾಗ ಬೆನ್ನ ಹತ್ತಿ ಸಾಗಿದಾಗ ಕ್ರೌಂಚ ದೀಪ ಏರಿ ಷಣ್ಮುಖ ಶಾಪ ಕೊಟ್ಟಾನ. ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ ಇಟ್ಟಾನ. ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ ಇಟ್ಟಾನ. ಏ ಧೈರ್ಯ ಇದ್ರ ಏರಿ ಹೋಗಿ ಕಾಲ ಕೆದರದಿತ್ತ ಸಾಗಿ. ಅಲ್ಲ ಮುಖ ತೆಳಗ ಮಾಡಿಕೊಂಡು ಬಂದಿಲ್ಲೇನ. ನರಕ ಸೂರದೈತ ಒಬ್ಬ ಮಹಾಕ್ರೂರ ಇದ್ದಾನ. ಇವರ ಸೋಳ ಸಾವಿರ ಹೆಂಗಸರಿಗೆ ನರಕದೊಳಗ ಇಟ್ಟಿದಾನ. ಶ್ರೀಹರಿ ಮಾತ್ರ ಕರುಣೆ ತೋರಿ ನಾರಿಯರಿಗೆ ಹೇಳತಾನು.
ಏನ್ ಹೇಳ್ತಾನ್ರಿ?
ನರಕಾಸುರ್ಗ ಶ್ರೀಹರಿ ಮಾಡಿಲ್ಲೇನ ಮರ್ಧನ. ನರಕ ಚತುರ್ದಶಿಗೆ ತಂದ ದೀಪಾವಳಿಯ ಮರುದೇನ. ಅದಕ್ಕಾಗಿ ಏನ್ ಹೇಳ್ತಾರ ತಮ್ಮ, ಷಣ್ಮುಖ ಸ್ವಾಮಿ ಕೂಡ ಪಾರ್ವತಿ ಇದ್ದಾಕೆ ವಾದ ಮಾಡ್ಲಕತ್ತಳತ್ತ.
ಏನ್ ಹೇಳ್ತಾರ್ರಿ? ಏನ್ ಮಾಡ್ತಾರ್ರಿ ಮಾಸ್ತರ?
ಏ ನಾ ಕುಡಿಸಿರುವಂತ ಹಾಲ ರಕ್ತ ಮಾಂಸ ಎಲ್ಲಾನು ಕಾರ್ಕೊಂಡು ಬಿಡು ಮಗನೇ, ನನ್ನ ಪಾಲೇನೋ ನನಗೆ ಕೊಟ್ಟು ಮಾತಾಡೋದಳತ್ತಕಿ.
ಹೌದ್ ಹೌದ್. ಹಾ.
ನಿನಗೆ ಯಾರು ಹೆಚ್ಚು ಅಂತ ಕೇಳೋಲಕ್ಕಿ ಪಾರ್ವತಿ ಮಗನಿಗೆ.
ಹೌದಲ್ರಿ. ಹಾ.
ಆದಿ ಅನಾದಿ ಮುನಾದಿ ಅಚ್ಚಿ ಕಡೆ ಹಿಡ್ಕೊಂಡು ನಮ್ಮ ಅಪ್ಪ ಒಬ್ಬನೇ ಶ್ರೇಷ್ಠ ಅದಾನ, ಅವನೇ ಮಾತ್ರ ನನಗೆ ನನ್ನ ಪಾಲಿಗೆ ದೇವ್ರದಾನ ಅಂತ ಹೇಳಬೇಕಿ.
ಹಾ. ಹೌದ್ ಹೌದಲ್ರಿ.
ಅಲ್ಲೋ ನಾ ಅವನ ಅರ್ಧಂಗಿ ಅದೀನಿ, ಅದಕ್ಕೆ ನೀ ಅರ್ಧಂಗಿ ತಿಳ್ಕೊಂಡು ಅರ್ಧ ಬುದ್ಧಿ ಅಂದಾರ ನಿನಗಂದ ಅವ.
ಹೌದ್ ಹೌದ್. ಹೌದಲ್ರಿ.
ಯಾರು? ಷಣ್ಮುಖ ಸ್ವಾಮಿ.
ಹೌದ್ ಹೌದ್.
ಅರ್ಧ ಬುದ್ಧಿ ಯಾಕೆ ಅಂತ ತಿಳ್ಕೊಂಡೆ ನಿನಗೆ ಏನು ಮಾಡ್ಯಾರ? ನಿನ್ನ ಬುದ್ಧಿ ಮೊಳಕಾಲ್ ತೆಳಗ ತಿಳ್ಕೊಂಡೆ ಆದವ. ನಿನಗೆ ನಂಬಿದ್ರೆ ನನಗೆ ಸುಖ ಇಲ್ಲ, ನಮ್ಮ ಅಪ್ಪಗೆ ನಂಬಿದ್ರೆ ಸುಖ ಆದ ಅಂತೇಳಿ ವಾದ ಮಾಡ್ಲಕತ್ತ.
ಹೌದಲ್ರಿ.
ಅವಾಗ ಪಾರ್ವತಿ ಇದ್ದಾಕಿ ಶಾಪ ಕೊಡ್ಲಕತ್ತಳು ಮಗನಿಗೆ.
ಏನಂತ ಪಾರ್ವತಿ ಮಾಸ್ತರ ಏನ್ ಅನ್ಕೊಡ್ತಾರ್ರಿ?
ಮಗನ ನಿನಗೆ ಏನು ಹಾಲು ಕುಡಿಸೀನಿ ಎಲ್ಲಾನು ಕೊಟ್ಟು ಬಿಡು ಹೊಳ್ಳೆ ಅಂದಳು.
ಹೌದ್ ಹೌದ್.
ಅವಾಗ ಏನು ಮಾಡ್ದ ಷಣ್ಮುಖ ಸ್ವಾಮಿ?
ಏನ್ ಮಾಡ್ತಾರ್ರಿ?
ರಕ್ತ ಮಾಂಸ ಕುಡ್ದಿರುವಂಥ ಹಾಲು ಸಹಿತ ಕಾರ್ಕೊಂಡು ಬಿಟ್ಟ.
ಹೌದ್ ಹೌದ್.
ಆ ಹಾಲೇ ಈ ಸತ್ತು ಸೊಂಡ್ರಕ್ಕೆ ಹೋಗಿ ನೋಡ್ರಿ ನೀವು ಈ ಬತ್ತಿ ಆಗಿ ಉಳೋದು ಸೊಂಡ್ರದೊಳಗೆ.
ಅಲ್ಲಿ ಮಾತ್ರ ಸೊಂಡ್ರದಾಗ ಹೆಣ್ಮಕ್ಳಿಗೆ ಎಲ್ಲ ಇಲ್ಲ ಗುಡಿಯಾಗ ಮತ್ತ.
ಅಲ್ಲಿ ಹೆಂಗಸರು ಹೋಗಪ್ಲೇ ಇಲ್ರಿ ಸೊಂಡ್ರದಾಗ.
ಹೌದ್ ಹೌದ್ರಿ.
ನಿಮ್ಮ ಬಲಿ ಪವರ್ ಇತ್ತಂದ್ರೆ ಹೋಗಿ ಬರ್ರಿ ಮಗಳ ಅಲ್ಲಿ.
ಹೌದ್ ಹೌದ್.
ಅವ ಏನು ಹಾಲು ಕರ್ಕೊಂಡ ನೋಡು ಆ ಜಾಗದಾಗ, ಆ ಜಾಗಕ್ಕೆ ಇವ್ರಿಗೆ ಹೋಗ್ಲಕ್ಕ ಅಲಾವಿಲ್ಲ.
ಹೌದ್. ಏ ಅಲವಿಲ್ಲಲ್ರಿ ಮಾಸ್ತರ್.
ಏನು ಯಾರೇ ಶಾಪ್ ಕಟ್ಟಾರೋ ಏನು ಇವರೇ ಹೋಗಂಗಿಲ್ಲ ನೋಡವ್ರಿ.
ಹೌದ್ ಹೌದ್.
ಈಗ ಬಸ್ನು ಫ್ರೀ ಆಗ್ಯಾವ, ಎಲ್ಲಿ ಬೇಕಾದ್ರೆ ತಿರುಗಾಡಿ ಬರ್ಲಾತ್ತಾರ ಇವರು.
ಹೌದು ಹೌದು
ಸೊಂಡ್ರ ಕರೆ ಹೋಗ್ಬೇಡ್ರಿ, ಅದಕ್ಕಿಂತ ಮುಂದೆ ಉಜ್ಜಯಿನಿಗೆರೆ ಹೋಗ್ಬೇಡ್ರಿ.
ಹೌದು ಹೌದು.
ಕರೆ ಅಲ್ಲಿ ಇವತ್ತೇನು ಅದ ನೋಡಿ ಸದ್ದ ಸೊಂಡ್ರದಾಗ ಆ ಜಾಗಕ್ಕೆ ನಿಮಗೆ ಅಲಾವಿಲ್ಲ ಬರ್ಲಾಕ.
ಹಾ ಏನ್ ಕೊಟ್ಟನ್ರಿ?
ಎಲ್ಲಾನು ಕೊಟ್ಟಾನ ತಂಗಿ, ರಕ್ತ ಕೊಟ್ಟಾನ, ಮಾಂಸ ಕೊಟ್ಟಾನ, ಎಲ್ಲಾನು ಕೊಟ್ಟಾನ.
ಹಾ
ಲಾಸ್ಟಿಗೆ ಏನು ಮಾಡಕತ್ತಳು? ಬಿರುಗಾಳಿ ಬೀಸ್ಲಕತ್ತಳು ಪಾರ್ವತಿ.
ಹಾ
ಏನಾರ ಮಾಡಿ ಒಟ್ಟು ಇವನಿಗೆ ಕೆಡಬೇಕು ನೆಲಕ್ಕೆ ತಿಳ್ಕೊಂಡು ಬರ ಬಿರುಗಾಳಿ ಬೀಸ್ಲಕತ್ತಳು.
ಹಾ
ಎಲುವಿನ ಹಂದ್ರದ ಮ್ಯಾಗ ನಿಂತಿದ್ದ ಯಾರು? ಷಣ್ಮುಖ ಸ್ವಾಮಿ.
ಹೌದು ಹೌದು.
ಅವಾಗ ಪರಮಾತ್ಮ ಏನು ಮಾಡ್ದ? ತ್ರಿಶೂಲ ಆಧಾರ ಕೊಟ್ಟ ಅದಕ್ಕೆ.
ಹಾ ಹೌದು ಹೌದು.
ಯಾರಿಗೆ? ಷಣ್ಮುಖಗ. ಯಾಕಡೆ ಅಳಿಗಾಡ್ಲಿಲ್ಲ ಅದು. ಅವಾಗ ಮಗಳು ಹಿಂದ್ಗಡೆ ಏನದಲ್ಲ ತಪ್ಪಾಯ್ತು ತಿಳ್ಕೊಂಡು ಒಪ್ಕೊಂಡ್ರು.
ಹಾ ಹೌದು ಹೌದಲ್ರಿ.
ನೀವೇ ಹೆಚ್ಚದ್ರಿಪ್ಪ ತಂದಿ ಮಗ ತಿಳ್ಕೊಂಡು ಅಂತಿಂಥವ್ರೆಲ್ಲ ಒಪ್ಕೊಂಡ್ರ ತಂಗಿ, ನೀ ಏಟ್ರದ ಪಿಚ್ಕಣಕಿ ಸೋಮ ನಿಮ್ಮ ಮಗ ಹಚ್ಚಿದಿ ಹಾಡಲಕ್ ಬಿಡು, ಚಂದ ಹಾಡ್ತಾಳ ತಿಳ್ಕೊಂಡು ನಾ ಹೇಳೋಣ.
ಹೌದು ಹೌದು.
ಅದು ಏನದಲ್ಲ ಮತ್ತೆ ಮ್ಯಾಗ ನಂದಿಟ್ಟಿರ್ಲೆ ತಿಳ್ಕೊಂಡು ಮತ್ತೆ ಉಪ್ಪು ಹೋಗೋದು ಹೋಗ್ಲಕತ್ತ.
ಹಾ
ನೀವು ಉಪ್ಪು ಹೋಗೋದು ಹೋಗ ಹೆಂಗಸ್ರಿ ನಾ ಮುಂದೆ ಕೊಟ್ಟೆ ಬಿಡಂಗಿಲ್ಲ, ಮೊದಲೇ ತಿಳ್ಕೊ ನೀವು.
ಹೌದು ಹೌದು.
ಇದು ಯಾವ್ದದ ಮದ್ರಿ ಮದ್ರಿ ಚಂತನ ಮದ್ರಿ ತಂಗಿ, ಚಂಜಿ ಕಡೆ ಕೋಲಿಗೆ ಒಯ್ದಿ ಅಂದ್ರೆ ಒದ್ರಿ ಭಾಳ ಹೈರಾಣದ ಮಾತ ಇದು.
ಹೌದಲ್ರಿ. ಹೌದು. ಹಾ ಹೌದಲ್ರಿ ಮಾಸ್ತರ.
ಭಾಳ ದುಸ್ತರದಿದ್ರು ಕೂಡ ಈ ನೀ ಎಲ್ಲಾರು ಕೂಡ ಕದ್ದಿ ಮಾಡಿರ್ಬೇಕು ಖರೆ. ಈ
ಈ ಮಾತಿಗೆ ಹೇಳ್ತಾರೆ ಮಾಸ್ತರ ನಮ್ಮ ದೇಗಾವ್ ಕವಿಗಳು, ಅಪ್ಪನಕ್ಕಿನ್ನ ಅವ ದೊಡ್ಡಕ್ಕಿ ಇಲ್ಲ ನೋಡಮ್ಮ, ನೀ ಹಾಡಮ್ಮ, ಹಾಡದಿದ್ದರೆ ಸುಮ್ಮನೆ ಕೊಡಮ್ಮ ಅಂತ ಹೇಳ್ತಾರೆ ಹಜರತ್ ಕವಿಗಳು.
ಏನು ಹೇಳ್ಯಾರ? ಹಾ ಹೌದು
ಹಾ ಹಾ ನಮ್ಮ ಅಪ್ಪ ಶ್ರೇಷ್ಠ ನಾವು.
ಹೌದು ಹೌದು ಬರೋಬರಿ ಇದಲ್ಲ.
ಹೌದಲ್ರಿ ಮಾಸ್ತರ.
ಲಕ್ಷ್ಮಣ ಕಾಕವರು ಕೇತ್ರೆ ಸಾಕಿನ ಮೈಂದ್ರಿಗೆ ಮಾನವಗಳಾದ್ರೂ ಕೂಡ ನಾವಾದ್ರೂ ಕೂಡ ಬಂದಂಥ ಕಲಾವಿದ ಮಕ್ಕಳಿಗೆ ಶೋಭೆ ತರಬೇಕು.
ಕ್ಷೇತ್ರ.
ಈ ಸದ್ ಮೂರು ದಿನ ಆಯ್ತು ಹಿಂಗೆ ಕಾರ್ಯಕ್ರಮ ನಡೆದವ, ಹಂಗೆ ನಿರಂತರ ಕೊಟ್ಕೋತೆ ಹೊಂಟಾರ.
ಹೌದು ಹೌದು
ಇನ್ನು ಎಷ್ಟು ದಿವಸ ಆದರೂ ಕೂಡ ಹಾಡೋರಿಗೆ ಕೊಟ್ಟರು ಕಡಿಮೆನೇಪ ತಿಳ್ಕೊಂಡು ಮತ್ತಾದ್ರೂ ಕೂಡ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ.
ಹೌದು ಹೌದು
ಇಲ್ಲಿ ನಾನು ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಇದು ಮೈಂದ್ರಿಗೆ ಗ್ರಾಮಪ್ಪ ಅಂತಂದ್ರೆ ಕಲಾವಿದರಿಗೆ ತವರೂರು ಇದ್ದಂಗೆ ನೋಡ್ರಿ. ಇದು ಬೇಕಾದಂಥ ಕಲಾವಿದ ಬರ್ಲಕ್ರಿ ಇಲ್ಲಿ,
ಹೌದಲ್ರಿ. ಬಾಳ ಬದುಕು ಹೋಗ್ತಾರ ಮಾಸ್ತರ.
ಅವ ಇಲ್ಲಿ ರಕ್ಷಣೆ ಆಗಿ ಹೋಗ್ಬೇಕಾಗ್ತದ.
ಹಾ
ಯಾಕ ಅಂತ ಬುದ್ಧಿ ಅದ ಇಲ್ಲಿ ಇದ್ದವ್ರ ಬಲ್ಲಿ.
ಹೌದಲ್ರಿ.
ತಲೆ ಕೆಡ್ತಪ್ಪ ಅಂತಂದ್ರ ಸಂವಾರ ಮಾಡ್ಲಕ್ನು ಹರ, ಮತ್ತು ಮನಸ್ಸಿನಾಗ ಬತ್ತಪ್ಪ ಅಂತಂದ್ರೆ ತಲೆ ಮ್ಯಾಗ ಕುಂದ್ರಸ್ಕೊಂಡು ಜಿಗದಾಡಕ್ನು ಹೋದಾರ ಇವ್ರು.
ಹಾ ಹೌದು ಹೌದು ಹೌದ್ರಿ.
ಯಾರು? ಮೈಂದರಿಗೆ ಅವರು.
ಹಾ
ಇಂಥ ಗುಣ ಅದಾವ ಮೈಂದರಿಗೆ ಅವ್ರ ಬಲ್ಲಿ.
ಹಾ
ಅದಕ್ಕಾಗಿ ತಮ್ಮೆಲ್ಲರಿಗೆ ಆ ಸದ್ಗುರುನಾಥ ಬಾರ್ ಸಂಪತ್ತು ಕೊಟ್ಟು ಕಾಪಾಡಿ ತಿಳ್ಕೊಂಡು ಕೊಟ್ಟಂತ ಹಣ ನಾ ಸ್ವೀಕಾರ ಮಾಡ್ತೀನಿ ನೆನೆಸ್ತೇನೆ. ಅದಕ್ಕೆ ಭಾಳ ತಂಗಿ ಎಲ್ಲರೂ ಕೂಡ ಹಾಡೋದು ಹೈರಾಣದ. ನಾನು ಎಲ್ಲರೂ ಕೂಡ ಹಾಡೋದು ಸರಳದ ಖರೆ, ನಾನು ಕೂಡ ಹಾಡಬೇಕಾದ್ರೆ ಭಾಳ ಹಿರಿಯದ ಮಾತು.
ಅದು ಹೆಂಗ್ರಿ ಮಾಸ್ತರ?
ಚಂತನ
ಹಾ ಏನ್ರಿ
ಯಾವ ನಮ್ಮ ಭೀಮಾಶಂಕರನವ್ರ ಧೋತಿ ಸಾಕಿನ ಅಂದ್ ಕೊಡ್ತೀನಿ ನಾ ಸಿದ್ಧಾರೂಢರ ಕಾಲಕ್ಕೆ ಆಗ ಹೋಗಿರುವಂತ ಮಾತು ಹೆಂಗಪ್ಪ ಅಂತ ಕೇಳಿದ್ರ ಗಪ್ರಿಯಪ್ಪ ತಳ್ಕೋರಿದ್ರ.
ಅದು ಹೆಂಗ್ರಿ ಮಾಸ್ತರ? ಹಾ ಇಲ್ರಿ.
ಸಿದ್ಧಾರೂಢರ ಕಾಲಕ್ಕೆ ಏನಾಗ್ತದ,
ಏನಾಗ್ತದ್ರಿ?
ಒಬ್ಬಕ್ಕಿ ಇಲ್ಲಿ ಬಂದಾಳಲ್ರಿ ಹಾಡ್ಲಕ್ ಮುದುಕಿ, ಮುಂದೆ ಹಾಡಕ್ಕೆ ಏನಾಗಿ ಹಾಡ್ದಲ್ಲ, ಒಂದು ವಯಸ್ಸೈತಪ್ಪ ಅಂದ್ರೆ ಮುದುಕಿನೇ ಅಲ್ಲ.
ಹೌದ್ ಹೌದ್. ಹಾ
ಇಂಥ ಮುದುಕಿ ಏನು ಮಾಡ್ತತ್ತ, ಚಾರಣ ರೊಕ್ಕ ಒಳೆ ಮಾಡ್ತತ್ರಿ.
ಹೌದ್ ಹೌದ್.
ಬರೇ ಚಾರಣೆ ಚಾರಣ ರೊಕ್ಕ ಒಳೆ ಮಾಡಕ್ಕೆ ಎಷ್ಟು ದಿವಸ ಹೋಗ್ಯಾವ ಅವಾಗ?
ಎಷ್ಟ್ ದಿನ ಮಾಸ್ತರ.
ಆರು ತಿಂಗಳು ಹೋಯ್ತತ್ತ ಬರೇ ಚಾರಣ ರೊಕ್ಕ ಗೊಳೆ ಮಾಡಕ್ ಹತ್ತು ಪೈಸೆ ಐದು ಪೈಸೆ ಹಿಂಗೆಲ್ಲ ಗುಳು ಅಣೆ ದೋಣನೆ ಹಿಂಗೆಲ್ಲ ಗೊಳೆ ಮಾಡ್ಕೋತ ಹೋಗಿ ಹೋಗಿ ಏನು ಮಾಡ್ತ ಮುದುಕಿ ಒಂದು ಚಾರಣ ರೊಕ್ಕ ಗೊಳೆ ಮಾಡ್ತತ್.
ಹೌದ್ ಹೌದ್. ಹಾ.
ಎದಕ್ಕ ಅಲ್ಲಿ ಸಿದ್ಧಾರೂಢ ಅಪ್ಪ ಕೊಡ್ಬೇಕಂತ ತಿಳ್ಕೊಂಡು ಆ ಚಾರಣ ರೊಕ್ಕ ಗೊಳೆ ಮಾಡ್ಕೊಂಡು ಏನು ಮಾಡ್ತೀರಿ ಮುದುಕಿ?
ಹೌದಲ್ರಿ. ಏನ್ ಮಾಡ್ತೀರಪ್ಪ?
ಈ ಕುಬಿಸಿನ ಪದರಾಗ ಇಟ್ಕೊಂಡು ಹೋಯ್ತತ್ರಿ ಇಲ್ಲಿ ತೋಳ್ನ್ಯಾಗ.
ಹೌದ್ ಹೌದ್.
ತೋಳ್ನ್ಯಾಗ ಹಾಕೊಂಡು ಅಲ್ಲಿ ಸಿದ್ಧಾರೂಢ ಅಪ್ಪರು ಜಾತ್ರೆ ಆಗ್ತದ್ರಿ, ಶಿವರಾತ್ರಿಗೆ ಆಗ್ತದ್ರಿ ಪ್ರತಿ ವರ್ಷ.
ಹಾ.
ಇಲ್ಲಿ ಯಾರು ಹೋಗ್ತಿರ್ಬೇಕು ಸಿದ್ಧಾರೂಢ ಜಾತ್ರೆಗೆ, ಹೋಗ್ತೀರಿ ನೀವು?
ಹಾ.
ವರ್ಷ ಅಲ್ಲಿ ಶಿವರಾತ್ರಿ ಜಾ ಅಮಾವಾಸ್ಯೆ ದಿವಸ ಜಾತ್ರೆ ಆಗ್ತದ. ಆ ಜಾತ್ರೆಗೆ ಹೋಯ್ತತ್ರಿ ಮುದುಕಿ. ಎಲ್ಲಾರು ಹೋಗ್ಯಾರತ್ತ ನಾನು ಹೋಗ್ಬೇಕಂತ ತಿಳ್ಕೊಂಡು ಕೈಯಾಗ ಬಡಿಗೆ ಹಿಡ್ಕೊಂಡು ಆ ರೊಕ್ಕ ಇಲ್ಲಿ ಬಗಲಾಗ ಹಿಡ್ಕೊಂಡು ಅಲ್ಲಿಗೆ ಹೋಗಿ ಮುಟ್ತ್ರಿಪ್ಪ ಮುದುಕಿ.
ಹಾ.
ಮೂರನೇ ದಿವ್ಸಕ್ಕೆ ನಡ್ಕೋತ ಹೋಗಿ ಮುಟ್ಟಿದ್ಲು ಮುಟ್ಟಿದ್ಲು.
ಹೌದ್ ಹೌದ್.
ಅವಾಗ ಮುಂದೆ ಸಿದ್ಧಾರೂಢರ ಅಪ್ಪ ಅವ್ರದ್ದು ಮನಗಣ ಜಾತ್ರೆ ನಡೆದು ಬಿಟ್ಟಿತ್ರಿ. ಶಿವಮಾಸ್ರ ಮ್ಯಾಗ ಕೂತಿದ್ದ ಅಪ್ಪ.
ಹೌದ್ ಹೌದ್.
ಮಗಲಾಗ ಏನದಲ್ಲ ಅಲ್ಲಿ ತಲೆ ಮ್ಯಾಗ ಅವ್ನಿಗೆ ಕಿರೀಟ ಹಾಕಿದ್ರಲ್ರಿ, ನಾಲ್ಕೈದು ಲಕ್ಷ ಕೊಟ್ಟಿದ್ರು ಅವ್ರು ತಲೆ ಮ್ಯಾಗ ಕಿರೀಟಿಗೆ ಸಾವುಕಾರಗಳು.
ಹೌದಲ್ರಿ. ಹಾ.
ಐದು ಲಕ್ಷ ಕೊಟ್ಟು ಕಿರೀಟ ಹಾಕಿದ್ರು ಅಪ್ಪನ ತಲೆ ಮ್ಯಾಗ. ಸಿಂಹಾಸನ ಮ್ಯಾಗ ಕೂತ ಅಪ್ಪ ಶಟಶಾಸ್ತ್ರ ನಡೆಸಿದ್ದ ಭಕ್ತರು ಭಕ್ತರು ಕೂಡ ನಡೆಸಿದ್ದ.
ಹಾ. ಹೌದ್ ಹೌದ್.
ಅವಾಗ ಇದು ಮುದುಕಿ ಗದ್ದಲ್ದಾಗ ಎಲ್ಲರಿಗೂ ಸರ್ಸ್ಕೋತ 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 ಒಳಗೆ ಹೋಯ್ತ್ರಿಪ್ಪ.
ಹಾ.
ಹೋಗುದ್ರೊಳಗೆ ಅಲ್ಲಿ ಸನಿಯಾದಾಗ ಹೋಗಿ ಆ ಮುದುಕಿ ಏನು ಮಾಡ್ತ್ರಿ?
ಏನ್ ಮಾಡ್ತಾರ್ರಿ?
ಇಲ್ಲಿ ಏನು ಸುತ್ಕೊಂಡಿಲ್ಲಲ್ಲ ಚಾರಣ ರೊಕ್ಕ, ಆ ರೊಕ್ಕ ತಗೊಂಡು ಸಿದ್ಧಾರೂಢ ಅಪ್ಪ ಕುಡ್ಲಾಕ ಹೋದ್ರತ್ತ.
ಹಾ. ಹೌದ್ ಹೌದ್.
ಸಿದ್ಧಾರೂಢ ಅಪ್ಪ ಅವ್ರು ಏನು ಮಾಡಿದ್ರಿ?
ಏನ್ ಮಾಡ್ತಾರ್ರಿ?
ಸಿಂಹಾಸನ ಮ್ಯಾಗ ಕುದ್ದ ಎದ್ದು ಇಳಿದು ಆ ಚಾರಣ ರೊಕ್ಕ ತಗೊಂಡತ್ರ ಕೈ ಹಬಕ್ ಹಾಕಿ ಹಬಕ್ ಹಾಕಿ ಚಾರಣ ರೊಕ್ಕ ತಗೊಂಡತ್ತ.
ಹಾ.
ಇಲ್ಲಿ ಮಗಲಾ ಕೂತಿದ್ವು ಅಲ್ರಿ ಸಾವ್ಕಾರಗಳು, ಇವೇನಲ್ಲಕತ್ತು ಅಂತ ನಮ್ಮ ಅಪ್ಪಗೇನು ಹುಚ್ಚಿಗೆ ಸಿಡೋದು ಏನೋ ಯಪ್ಪ, ಐದು ಲಕ್ಷ ಕೊಟ್ಟು ನಾವು ತಲೆ ಮ್ಯಾಗ ಕಿರೀಟ ಹಾಕಿ ಬಂಗಾರದು ಏಕೋಚಿತ್ ಒಂದು ಚಾರಣ ರೊಕ್ಕ ಮುದುಕಿ ಕೈಲೇ ತೋಳಕತ್ತಾನ.
ಹೌದ್ ಹೌದ್. ಏನಂತಾವ್ರಿ? ಹೌದ್ ಹೌದ್ ಹೌದ್.
ಅದು ಎಂದು ಜಳಕ ಮಾಡ್ಯಾದು ಏನು ಸುದ್ದು ಕೆಟ್ಟ ಹೊಲಸಡಿ ನಾರ್ಲಕತ್ತದ ಮುದುಕಿ.
ಹೌದ್ ಹೌದು.
ಎಟ್ಟರ ಕಣಗೆಟ್ಟ ನೋಯಪ್ಪ ನಮ್ಮ ಅಪ್ಪ ಸಿದ್ಧಾರೂಢ ಅಲ್ಲಕತ್ತು ಇವು ಯಾವ ಸಾವ್ಕಾರಗಳು.
ಹೌದ್ ಹೌದ್. ಹೌದ್.
ಅವಕ್ಕೆ ಅನ್ಕೊಂಡ್ರಿ ಅಜ್ಞಾನಿಗಳಿಗೆ.
ಹೌದ್.
ಅದಕ್ಕ ಏನ್ ಹೇಳ್ತಾರೆ ಕವಿಗಳು? ತಿಳಿಯುವದ ಶಿವ ಶರಣರ ಮಹಿಮ ಪರಿಪರಿ ಪಾಪದ ನರಕುರಿಗಳಿಗೆ ಇಂಥ ಹೆಣ್ಣಿನ ರೂಪ ಕಣ್ಣಿಲ ಕಂಡು ಸಣ್ಣ ಆಗುವ ನಮ್ಮಂಥ ಕುನ್ನಿ ಜನರಿಗೆ ತಿಳಿಯದಪ್ಪ ಶಿವಶರಣರ ಮಹಿಮಾ ಅಂತ ಹೇಳ್ತಾನೆ.
ಹೌದ್. ಹೌದ್ ಹೌದಲ್ರಿ.
ಯಾಕ್ರಿ ಬರೇ ರೂಪಕ್ಕೆ ಮಾಳಾಗಿ ಬಿಟ್ಟಿವಿ ನಾವು, ನಮ್ಮಂಥವ್ರಿಗೆ ಗೊತ್ತಾಗಂಗಿಲ್ಲ, ಜ್ಞಾನಿಗೆ ಗೊತ್ತಾಗ್ತದ.
ಹೌದ್ ಹೌದ್. ಹೌದ್ ಹೌದ್. ಹೌದಲ್ರಿ. ಹೌದ್ ಹೌದ್.
ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಭಾತ
ಗದೆ ಗದೆ ಮೇಲೆ.
ದೋ ಲಾತ್ ಅಂತ ಹೇಳ್ತಾರೆ.
ಹೌದ್ ಹೌದ್.
ಅಜ್ಞಾನಿಗಳು ಕೂಡ ಇಂಥ ಗುರುಗಳ ಜಗಳಾಡಕತ್ತೇವ ಲತ್ತಿನೇ ಬೀಳ್ತಾವ ಖರೆ.
ಹೌದಲ್ರಿ.
ಹಿಂಗೆ ಲತ್ತಿ ಎಸತ್ತಾವಲ್ಲಿ ಬಿದ್ದಾವ್ರಿ ಇವಕ್ಕ ಖರೆ.
ಹೌದ್ ಹೌದ್.
ನಾವು ತಿನ್ನಬಾರ್ದು ಎಲ್ಲಕತ್ತೀವಿ ಖರೆ, ತಿನ್ನಿಸ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ.
ಹೌದ್ ಹೌದಲ್ರಿ. ಹೌದ್.
ಅದಕ್ಕ ಅವಾಗ ಆ ಮುದುಕಿ ಹಬಕ್ ಹಾಕಿ ರೊಕ್ಕ ತಗೊಂಡ್ ತಗೊಂಡ್ರಿ ಯಾರು ಸಿದ್ಧಾರೂಢ.
ಹೌದ್.
ಆ ಚಾರಣ ರೊಕ್ಕ ತಗೊಳ್ಳೋ ಹೊತ್ನ್ಯಾಗ ಮುದುಕಿ ಏನು ಹೇಳ್ತು?
ಏನ್ ಹೇಳ್ತಾರ್ರಿ?
ಯಪ್ಪ ನಿನ್ನ ಜಾತ್ರೆಗೆ ಒಂದು ಸಾವಿರಾರು ಮಂದಿ ಬಂದಾರ ಜಾತ್ರೆಗೆ, ಈ ಸಾವಿರ ಮಂದಿಗೆಲ್ಲ ಬರ್ಬೇಕು ನೋಡು ಯಪ್ಪ ಈ ಚಾರಣ ರೊಕ್ಕದಾಗ ಅಂದಳತ್ತಕಿ ಮುದುಕಿ.
ಹಾ. ಹೌದ್ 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 ಹೌದು.
ಅವಾಗ ಸಿದ್ಧಾರೂಢಪ್ಪ ಅಂತಂದ್ರ ಸಣ್ಣ ಇದ್ದಿಲ್ರಿ ಅವ.
ಹಾ.
ಈ ಬ್ರಹ್ಮಾಂಡದ ತೂಕ ಇದ್ದ ಸಿದ್ಧಾರೂಢ.
ಹಾ.
ತಲೆ ಮ್ಯಾಗ ಕುಳಿತ ತಾಳಿ ಮಾಡಿಟ್ರು ಸಹಿತ ಅದು ಮಾತಾಡ್ಲಿಲ್ಲವ. ಬೆಂಕಿ ತಲೆ ಮ್ಯಾಗ ನಮ್ಮ ತಲೆ ಸುಟ್ರು ನಾವು ಒಂದು ಸ್ವಲ್ಪ ಕುಂದಿರ್ತೀವಿ ಅಂದ್ರಿ, ಮೌನ ಆಗಿ ಬಿಟ್ಟಿದ್ದ.
ಹಾ ಹಾ
ಅವಾಗ ಸಿದ್ಧಾರೂಢ ಏನಂದ, ಮುದುಕಿ ಹೇಳ್ತ್ರಿ ಹೇಳಿದ ಕೂಡಲೇ ಅಲ್ಲಿ ಮಗಲಾಗ ಒಬ್ಬ ಭಕ್ತ ಕೂತಿದ್ದ.
ಏನಂತಲ್ರಿ? ಹಾ
ಆ ಭಕ್ತ ಕರೆದ್ರು. ಯಾರು ಕರೆದ್ರು? ಅಪ್ಪವ್ರು ಕರೆದ್ರು.
ಹಾ
ಏ ತಮ್ಮ ಬಾಯಿಲಿ ಈ ಚರಣ ರೊಕ್ಕ ತಗೋ, ಅಲ್ಲಿ ಪ್ಯಾಟಿ ಸಂತ್ಯಾಗ ಹೋಗು, ಹೋಗಿ ಒಂದು ಕೊತ್ತಂಬರಿ ಸೂಡು ತೊಗೊಂಡು ಬರುವ ಅಂದ.
ಹಾ ಹಾ ಹಾ
ಹೋಯ್ತ್ರಿಪ್ಪ ಅದು ಗಡಿ. ಕೊತ್ತಂಬರಿ ಸೂಡು ತಂದ ಅವ ಏನು ಮಾಡ್ದ ಗೊತ್ತೇನ್ರಿ?
ಹಾ
ಸರಿಯಾಗಿ ಜಡ್ದಾರದು ಎದ್ರಾಗ ಕಲಗಲ್ದಾಗ ಸರಿಯಾಗಿ ಜಡ್ಜ್ ಒದಕ್ಕೆ ಸಾಂಬಾರ ಹಾಕಿಬಿಟ್ರಿ.
ಹಾ ಹೌದ್ ಹೌದ್
ಎಲ್ಲರಿಗೆ ಬತ್ತಲ್ರಿ ಭಕ್ತರಿಗೆ, ಯಾಕ್ರಿ ಹಂಗ?
ಹೌದಲ್ರಿ.
ಅವಾಗ ಹುಬ್ಬಳ್ಳಿ ಸಿದ್ಧಾರೂಢ ಏನನ್ನತ್ತ, ನಿನ್ನ ಮನಿತನಕ ಏಳೇಳು ತಲಿ, ನಿಮ್ಮ ಮನಿತನಕ ಏಳೇಳು ತಲಿ ಬಡತನ ಬರಬಾರ್ದು ತಿಳ್ಕೊಂಡು ಆಶೀರ್ವಾದ ಮಾಡ್ಯಾನ. ಇನ್ನ ಅದ ಆ ಮುದುಕಿ ಮನೆಯಲ್ಲಿ ನಿನಗೆ ಬೇಕಂದ್ರೆ ತಂಗಿ ಒಯ್ದು ತೋರಿಸ್ತೀನಿ, ನಿಮ್ಗೆ ಯಾರಿಗಾರ ನೋಡೋದಿದ್ರಪ್ಪ ಅಂತ ನೋಡ್ರಿ ಅಲ್ಲಿ ಹುಬ್ಬಳ್ಳಿ ಒಳಗೆ.
ಹೌದಲ್ರಿ. ಹೌದ್ ಹೌದ್
ಅದಕ್ಕೆ ಇಂತಿಂಥವೆಲ್ಲ ಆಗಿ ಹೋಗ್ಯಾವ ತಂಗಿ, ಬರೇ ಶಿವನ ಭಕ್ತರ ಕೈಯಾಗ ಇಂತಿಂಥವು ಆಗ್ಯಾವ.
ಹೌದ್ ಹೌದು
ಅವನ ಬಳಿ ಅಂಥವು ಇದ್ದಿರ್ಬೇಕು ಕೆಲಸಗಳು, ವಿಚಾರ ಮಾಡ್ಬೇಕಲ್ಲ.
ಹೌದಲ್ರಿ.
ಅದಕ್ಕೆ ಇಲ್ಲಿ ಏನು ಹೇಳ್ತಾನ,
ಹೌದ್.
ಸೋಳ ಸಾವಿರ ಗೋಪಿಯರು ಬ್ರಹ್ಮನ ಮಕ್ಕಳು ಇವರಲ್ಲ, ಮಕ್ಕಳು ಇವರಲ್ಲ, ಮನಸ ಇಟ್ಟಾರ ಶ್ರೀ ಹರಿಯ ಮ್ಯಾಲ, ಶ್ರೀ ಹರಿಯ ಮ್ಯಾಲ. ಅಷ್ಟ ವಕ್ರ ಋಷಿಗಳಿಗೆ ಶಿರವಾಗ್ಯಾರ ಅವರ್ಯಾಲ, ಹೌದು ಅವರ್ಯಾಲ. ಗುರುವೇ ಕೃಪೆ ಮಾಡಬೇಕ್ರಿ ನಮ್ಮ ಮ್ಯಾಲ, ಮಾಡ್ಬೇಕು ನಮ್ಮ ಮ್ಯಾಲ. ನಮ್ಮ ಅಕ್ಕ ತಂಗಿಯರೆಲ್ಲ ಶ್ರೀಹರಿ ಮ್ಯಾಲ ಹಂಬಾಲ, ಹವಾದು ಹಂಬಾಲ. ಅವನೇ ಪತಿಯಾಗಬೇಕ್ರಿ ನಮಗೆಲ್ಲ, ಆಗ್ಬೇಕ್ರಿ ನಮಗೆಲ್ಲ. ಆಗ್ಲಿ ಅಂತ ಹರಕಿ ಕೊಟ್ಟ ಹೆಂಗಸರು ತಮ್ಮ ಧರ್ಮ ಬಿಟ್ರು. ಆ ಅಷ್ಟವಕ್ರ ಅಂಗ ವಿಕಲ ಇದ್ರು ಸುಳ್ಳೇನು, ಅವನ ಎಂಟು ಡೊಂಕಿನ ದೇಹ ನೋಡಿ ನಗಬೇಕೇನು, ಮೀರಿದ ಮಹಾತ್ಮನ ಶಾಪಕ್ಕ ಒಳಗ ಆಗಬೇಕೇನು. ಅವಾಗ ಬಂದ ನೋಡ್ರಿ ಹೆಣ್ಮಕ್ಳಿಗೆ ಮೊಳಕಾಲ ಬುದ್ಧಿ ಬುದ್ಧಿ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ತಾಗ ಅನ್ನುವಂಥ ಶಬ್ದ ಯಾವಾಗ ಬಂದದಪ್ಪ ಅಂತಂದ್ರ ಅಷ್ಟವಕ್ರ ಮಹರ್ಷಿಗಳಂತ ತಿಳ್ಕೊಂಡು ಸುಜಾತಾದೇವಿ ಹೊಟ್ಟಿಯಿಂದ ಜನಿಸ್ ಜನಿಸಿದ್ರು ಅವರು.
ಮೊಳಕಾಲ್ ತೆಳಗ ಹೌದ್ ಹೌದಲ್ರಿ.
ಸುಜಾತಾದೇವಿ ಹೊಟ್ಟಿಯಿಂದ ಜನಿಸಿದ್ರು.
ಹಾ
ಅವಾಗ ಅವ ಏನು ಹೊಟ್ಟೆಂದ ಬರುವ ಹೊತ್ನಾಗ ಎಂಟು ಡೊಂಕಾಗಿ ಬಂದಿದ್ದಾರೆ ಅವ.
ಹಾ ಹೌದ್ ಹಾ
ಅವ್ರ ತಂದೆ ಶಾಪ ಕೊಟ್ಟಿದ್ನಲ್ಲ ಅವನಿಗೆ, ಹೊಟ್ಟೆಗಿದ್ದಾಗ ಮಗನ ನೀ ಸೀದಾ ಬರಬೇಡ, ಎಂಟು ಡೊಂಕಾಗಿ ಬಾ ತಿಳ್ಕೊಂಡು ಶಾಪ ಕೊಟ್ಟಿದ್ದ.
ಹೌದ್ ಹೌದ್ ಹಾ
ತಂದೆ ಶಾಪಕ್ಕಾಗಿ ಎಂಟು ಡೊಂಕಾಗಿ ಹುಟ್ಟಿದ್ದ ಅಷ್ಟವಕ್ರ.
ಹೌದ್ ಹೌದ್
ಆ ಅಷ್ಟವಕ್ರ ಮಹರ್ಷಿಗಳಿಗೆ ಇವ್ರು ಸೋಳ ಸಾವಿರ ಹೆಂಗಸರು ಎಲ್ಲ ಹೋಗಿ ನಮಸ್ಕಾರ ಮಾಡಿದ್ರು. ಹಾ ಹೇಳ್ರಿ ನಿಮ್ದು ಇಚ್ಛಾ ಏನದ ಹೇಳ್ರಿ ಅಂದ.
ಹೌದ್ರಪ್ಪ. ಹಾ
ಅವಾಗ ಏನು ಹೇಳಿದ್ರು ಅವರು,
ಏನ್ ಹೇಳಿದ್ರಪ್ಪ?
ನಾವು ಮಾಡ್ಕೊಂಡ್ರೆ ಜಗತ್ತಿನೊಳಗ ಕೃಷ್ಣ ಪರಮಾತ್ಮಗೆ ಮಾಡ್ಕೋಬೇಕಂತ ತಿಳ್ಕೊಂಡು ನಮ್ದು ಎಲ್ಲ ಹಂಬಲಾಗ್ಯದ ಅವನ ಮ್ಯಾಲ,
ಕೃಷ್ಣಗ
ಹೌದ್
ಅವ ನಮಗೆ ಮಾಡ್ಕೊಳ್ಳೋ ಹಂಗೆ ಆಶೀರ್ವಾದ ಮಾಡ್ರೆ ತಿಳ್ಕೊಂಡು ಬೇಡ್ಕೊಂಡವ ಇವು ವಸು.
ಹೌದ್ ಹೌದ್ ಹೌದ್ರಿ.
ಹೊಳಿಗಡ್ಡೆ ಹೊಳಿಗಡ್ಡೆಗ
ಬೇಡ್ಕೊಂಡವ ಬೇಡ್ಕೊಂಡ ಒಳಗೆ ಹಿಂದ್ರಗಡೆ ಅವ ಋಷಿ ಏನ್ ಮಾಡ್ಲಕತ್ತಿದ್ದ, ಜಳಕ ಮಾಡ್ಲಕತ್ತಿದ್ರ ನದಿಯಾಗ ಜಳಕ ಮಾಡ್ಲಕತ್ತಿದ್ದ.
ಏನ್ ಮಾಡ್ತೀರಪ್ಪ? ಹೌದ್ ಹೌದ್
ಮತ್ತ ತಳ ಕೂತಾಗ ಅವ ಸರಿಯಾಗಿ ಕಂಡಿದ್ದಿಲ್ಲ ಅವ್ರಿಗೆ, ಇವು ಓಟುಕ ಹೆಂಗಸರಿಗೆ
ಹೌದ್
ಸೋಳ ಸಾವಿರ ಗೊಬ್ಬರಿಗೆ
ಸರಿಯಾಗಿ ಕಂಡಿದ್ದಿಲ್ಲ. ಪಟ್ನೆ ಎದ್ದು ಬಿಟ್ಟ ಆಶೀರ್ವಾದ ಮಾಡಿ ಎಂಟು ಡೊಂಕ ಕಾಣ್ತಲ್ರಿ ಶರೀರ, ಕೊಳನ ಹತ್ತು ಬಿಟ್ರು ಹೊಸು ಹೆಂಗಸರು.
ಹಾ ಹೌದ್
ತಳ್ಳಗೆ ನಾಲ್ಕು ಹೊಸು.
ಹೌದ್ ಹೌದ್
ಅವಾಗ ಅಷ್ಟವಕ್ರಮ ಋಷಿ ಅಂದ, ಎಷ್ಟಿದ್ರು ಸಹಿತ ಹೆಣ್ಮಕ್ಳ ಬುದ್ಧಿ ಮೊಳಕಾಲು ತೆಳಗ ಅಂದ್ಬಿಟ್ಟ.
ಹೌದ್ ಹೌದ್
ಅಲ್ಲಿದಿಂದೇ ಬಂದದ್ರಿ ಇದು ಶಬ್ದ, ಮಹಾತ್ಮರ ಬಾಯಿಲೆ ಬಂದದ ಇದು ಶಬ್ದ, ನಮ್ಮಂಥವ್ರು ಅಂದಿಲ್ಲ.
ಅವ ಏನ್
ಹೌದಲ್ರಿ.
ಅಂತಿಂತ ಮಹಾತ್ಮರೇ ಹೇಳಿ ಹೋಗ್ಯಾರ ನಿಮ್ಮ ಹೆಂಗಸರಿಗೆ.
ಹೌದ್
ಅವ್ರು ವಚನ ಕೊಟ್ಟ ಪ್ರಕಾರವಾಗಿ ಉಳಿಲಿಲ್ಲ ಅವರು.
ಹೌದ್
ಅವಾಗ ಅವ ಏನಂದ, ಕೃಷ್ಣ ಪರಮಾತ್ಮ ಎಲ್ಲ ಮಾಡ್ಕೋತನ್ನ ಹೇಳಿರುವಂತ ಮಾತು ಸುಳ್ಳು ಆಗಂಗಿಲ್ಲ, ಋಷಿ ಆಡಿದ ಮಾತು ಸುಳ್ಳು ಆಗಂಗಿಲ್ಲ.
ಹೌದು
ಕೃಷ್ಣ ಪರಮಾತ್ಮ ಮಾಡ್ಕೋತನ ಖರೆ, ಮುಂದೆ ಕೃಷ್ಣ ಪರಮಾತ್ಮನ ಮರಣ ಆಗ್ತದ, ತುಂಗಿ ಪರ್ವತದ ಮ್ಯಾಗ ಮರಣ ಆಗ್ತದ.
ಹಾ
ಒಂದು ಜರ ಅನ್ನುವಂತ ಬ್ಯಾಡ ಬಂದು ಅಲ್ಲಿ ಹೊಡಿತಾನ, ಅವನು ಮರಣ ಆಗ್ತದ. ಅವಾಗ ಏನದಲ್ಲ, ನೀವು ಎಲ್ಲರೂ ಪರದೇಶ ಆಗಿ ಕುಂದಿರ್ತೀರಿ.
ಹೌದ್ ಹೌದ್
ನೀವು ಯಾರು ಪಾಲಾಕ್ರಿ?
ಅರ್ಜುನ ಏನದ ರಥದೊಳಗೆ ತಗೊಂಡು ಹೋಗುವ ಹೊತ್ನ್ಯಾಗ ನೀವೆಲ್ಲ ಬ್ಯಾಡ್ರ ಪಾಲ್ ಯಾರು ತಿಳ್ಕೊಂಡು ಶಾಪ ಕೊಟ್ಟಾನ.
ಹೌದ್ ಹೌದು.
ಯಾರು ಅಷ್ಟು ವಕ್ರಮ ಋಷಿ ಕೊಟ್ಟಾನ ತಂಗಿ.
ಹಾ
ಹೌದು
ಇವಕ್ಕೆಲ್ಲ ಕೃಷ್ಣ ಪರಮಾತ್ಮ ಹಾದ ಬಳಿಕ ಬ್ಯಾಡ್ರ ಏನೋ ಕಪಾಳ ಕಪಾಳ ಹೊಡೆದ್ಕೆರೆ ತಗೊಂಡು ಹೋಲಕತ್ತಿದ.
ಹೌದು.
ಹೌದ್ ಹೌದ್
ಅರ್ಜುನ್ ತಗೊಂಡು ಹೊಂಟಿದ ರಥದೊಳಗೆ ಖರೆ ಖರೆ ಅಲ್ಲಿ ಬಾಣ ಶಕ್ತಿ ಯಾರ್ದು ಅರ್ಜುನ್ ಶಕ್ತಿ ನಿಂತು ಬಿಡ್ತ್ರಿ ಅಲ್ಲಿ ಅವನಿಗೆ.
ಹಾ ಹಾ
ಯಾಕಂದ್ರೆ ಅವನ ಶಕ್ತಿ ಹೋಲೆ ತಿಳ್ಕೊಂಡು ಅವ್ರು ಹೇಳಿದ್ರು, ಅದಕ್ಕಾಗಿ ಅದು ಶಕ್ತಿ ನಿಂತಿತ್ತು.
ಹಾ
ಅವ್ರು ಏನು ಮಾಡಿದ್ರು, ಸೋಳ ಸಾವಿರ ಹೆಂಗಸರಿಗೆಲ್ಲ ಕಪಾಳ ಕಪಾಳ ಹೊಡೆದ್ಕೆರೆ ತೊಗೊಂಡು ಹೋಗ್ಬಿಟ್ರು ಬ್ಯಾಡ.
ಏನಪ್ಪ ಅದು ಶಕ್ತಿ ಇದ್ದಿದ್ದ ಖರೆ, ಅದು ಶಾಪ ಆಗಿತ್ತಲ್ಲ, ಅದಕ್ಕೆ ಒಂದು ಧನುಷ ನಡೀಲಿಲ್ಲ.
ಹಾ ತಂಗಿ, ಇಂತಿಂತ ಕತಿ ಎಲ್ಲ ಆಗ್ಯಾವ ನಿಮ್ಮ ಹೆಂಗಸರು.
ಹೌದ್ ಹೌದು
ಈಗ ಎದ್ದು ಬಂದು ನಮ್ಮ ಗಂಡಸರು ಏನಾಗ್ಯಾವ ನೀ ಹೇಳ್ಬೇಕು.
ಹೌದ್ ಹೌದ್ ಏನ್ರಿ?
ಅದಕ್ಕೇನು ಹೇಳ್ತಾನೆ ಇಲ್ಲಿ, ಏ ಅಷ್ಟವಕ್ರ ಹೇಳ್ತಾನ, ಕೆಟ್ಟಿತ ನಿಮ್ಮ ಹಣಿ ಬಾರ, ಕೆಟ್ಟ ಅರಣ್ಯದೊಳಗ ನಿಮಗ ಬ್ಯಾಡರು ವೈಲಿ, ಕೊಟ್ಟ ಶಾಪ ಇದು ಹುಸಿ ಹ್ಯಾಂಗ ಆಗ್ತದ ಯಾವಲ್ಲಿ, ಕೆಟ್ಟ ಭೋಗ ಮುಂದ ನಾಶ ಆದ್ರೂ ನೋಡ್ರೆ ಸತಿಯಲ್ಲೇ.
ಏ ಅಲ್ಲಮ ಪ್ರಭು ನಿಮ್ಮ ಮಾಯಿಗೆ ಬಲ್ಲಿದ ಮಹಾತ್ಮ ವದ ಮುಕುಳಿಗೆ ಕಲ್ಯಾಣಕ್ಕೆ ಹಾದ ಸಾಗಿ ಬ್ರಹ್ಮಾನಂದದಲ್ಲಿ ಸೋಲಾಪುರದ ಸಿದ್ಧರಾಮನ ಕೈಯಾಗ ಆಗಿರಿ ಹುಚ್ಚು ಬ್ಯಾಲೆ. ಸೋಲಾಪುರದ ಸಿದ್ಧರಾಮನ ಕೈಯಾಗ ಆಗಿರೆ ಹುಚ್ಚು ಬ್ಯಾಲೆ. ಏ ಕಾಮಾತೂರದ ಹಗಮಲ್ಲಿ ಹೆಣ್ಣ ರಾಮನ ಮ್ಯಾಲಳ ಇಟ್ಟಳ ಕಣ್ಣ ಒಳಗಿಂದೊಳಗ ಹಾದ್ರಕ ಪದ್ರ. ಅದಕ್ಕೆ ಏನ್ ಹೇಳ್ತಾನೆ ಇಲ್ಲಿ?
ಏನ್ ಹೇಳ್ತಾರ್ರಿ?
ಹೇಳ್ತಾರೆ.
ಕಾಮಾತೂರದ ಹಗಮಲ್ಲಿ ಹೆಣ್ಣ
ಹೌದು.
ಹೌದ್ ಹೌದ್
ರಾಮನ ಮ್ಯಾಲ ಇಟ್ಟಾಳ ಕಣ್ಣ.
ಹೌದಲ್ರಿ.
ಚಂದ್ರಶೇನಿ ಇದ್ದಾಕ ಏನು ಮಾಡ್ಯಾಳ?
ಏನ್ ಮಾಡ್ಯಾರಪ್ಪ?
ಹಾ
ಗಂಡನ ಪ್ರಾಣ ಹೇಳದ
ವಾಲಿದು ಪ್ರಾಣ ಹೊಡಿಬೇಕಾಗಿತ್ತು.
ಹಾ
ಅವಾಗ ಏನ್ ಮಾಡ್ದ ಯಾವ ಮಾರುತಿ ಇದ್ದವ ಹೋಗಿ ಕೇಳಕ್ ಹೋದ ವಾಲಿ ಯಾರಿಗೆ? ಚಂದ್ರಶೇನಿಗೆ
ಹಾ
ಏನಂತ?
ಕೇಳಕ್ ಹೋದಾಗ ಆಕಿ ಏನಂದಾಳ?
ಗಂಡನ ಪ್ರಾಣ ಎಲ್ಲದ?
ನಿನಗೆ ಅಣ್ಣನ ಪ್ರಾಣ ಎದುರಾಗದ ಕೇಳ್ದ.
ಹೌದು.
ಕೇಳಿದ ಕೂಡಲೇ ಆಕೆ ಏನಂದಳು? ಸ್ವಾರ್ಥ ಇಟ್ಕೊಂಡು ಕಾಮನ್ ಎತ್ತಿಗೆ ಇರೋಲ್ಲ ಮಗಳಿಗೆ,
ಏನಂದ್ರಪ್ಪ ಅವರು? ಹೌದು
ಹೌದು,
ಏನಾರ ಮಾಡಿ ನಿಮ್ಮ ರಾಮದೇವರು ತಂದು ನನ್ನ ಮಂಚಕ್ಕೆ ಹಚ್ಚಿದೆ ಅಂದ್ರೆ ಒಂದು ದಿವಸ ಅವ ನನ್ನ ಬಳಿ ಒಪ್ಕೋಬೇಕು ಒಂದು ದಿವಸ, ಅವಾಗ ನಾನು ನನ್ನ ಗಂಡನ ಪ್ರಾಣ ಹೇಳ್ತೀನಿ ಅಂತ ಹೇಳಿ.
ಹೌದು.
ಇವು ಮತ್ತು ಇವು ಗಂಡನ ಪ್ರಾಣ ಹೇಳ್ತಾವಂದ್ರೆ ಇವು ಕೆಲ ಗರ್ತಾರ ಅನ್ಬೇಕಾ, ಏನು ಅನ್ಬೇಕ್ರಿ?
ನೋಡಿ ಎಂತ ಹುಚ್ಚ ಹೆಂಗಸರು.
ನೀನೇ ಒಂದು ನೆನಪಂದ್ರೆ ಮಾಸ್ತರ್ ನಮಗ.
ಏನ್ರಿ ಮಾಸ್ತರ?
ಹೆಂಗ?
ನೀನು ಸತ್ಯವನ ಸವಿ ಸಾವಿತ್ರಿ ಗಂಡನ ಪ್ರಾಣ ತಂದತ್ರಿ ಅಂದಾರ ಅವರು.
ಹಾ
ಹೌದ
ತಂದಾಳಲ್ಲಕ್ಕಿ ಬೇಕಾಗ್ಯದ ತಂದಾಳ.
ಹೆಣ್ಮಗಳು ತಂದಾರಲ್ರಿ ಬೇಕಾಗಿದೆ.
ಹ್ಞೂ
ಹಾ
ಮತ್ತೆ ಬಿಟ್ಟು ನಡೀತಿಲ್ಲ ನಡಿ ನಡೀತಿಲ್ಲ
ನಡೀತಿದಿಲ್ರಿ ಆ ಬಾಣ ಬೇಕೇ.
ಆಟ ಪವರ್ ಅದ ಹೆಣ್ಮಕ್ಳ ಮೇಲೆ.
ಹೆಂಗ
ಹೌದ್ ಹೌದಲ್ರಿ.
ಗಂಡನ ಪ್ರಾಣ ತಂದಾಳ್ರಿ ನಾಲ್ಕೇ ಸರಿಗೆ ಹೋಗಿ
ಹಾ
ತಂದಾಳ ಹೇಳ್ಯಾರಲ್ಲ.
ಅದು ಹೇಳ್ತಾರ ಅಕ್ಕೋರು. ಈಗ ನೋಡ್ರಿ ನೀವು ಎಲ್ಲಮ್ಮ ಪರಶುರಾಮ ಹೊಡೆದನು.
ಹಾ
ಹೌದಲ್ರಿ.
ಓಡಿಸಾಡಿ ಕಡ್ದಾನ, ಓಡಿಸಾಡಿ
ಹಾ.
ಹೌದ್
ಆಕಿ ಎಲ್ಲೆಲ್ಲಿ ಓಡಾಡಿ ಬಂದಾಳ. ಮತ್ತೆ ಹೇಳ್ದೆ ಅಂದ್ರೆ ಮತ್ತೆ ತಿಪ್ಪಳ ತಂಗಿ ಬಿಟ್ಟಿಲ್ಲವ.
ಮತ್ ಮತ್ ಪ್ರಾಣ ಮತ್ ಪ್ರಾಣ ಯಾರು ತಂದ್ರಿ ಆಕಿಗೆ?
ಮತ್ತ
ಯಾರು ತಂದಾರ?
ಎಲ್ಲಮ್ಮ ತಾಯಿಗೆ
ಹೌದ್
ಎಲ್ಲಮ್ಮ ತಾಯಿ ಪ್ರಾಣಿ ಯಾರು ತಂದಾರ?
ಮತ್ತೆ ಪರಶುರಾಮ
ಅವ್ ಅವನೇ ತಂದಾನ.
ಪರಶುರಾಮ ತಂದನು. ಹಾ
ಅವನೇ ಹೊಡೆದ, ಅವನೇ ಜೀವನ ಮಾಡಿ ಮತ್ತೆ
ಜೀವ ಮಾಡ್ಯಾನ
ಹಾ ನಮ್ ಗಂಡ ದೇವ್ರ ಬರಿ ಅದ ಶಕ್ತಿ
ಹಾ
ಅವ.
ಹೇಳ್ತದ.
ಹಳ್ಳಿ ಏನಂದ ಪರಶುರಾಮ?
ಏನಂದ್ರಿ?
ತಂದೆ ವಚನಕ್ಕೆ ಸಿಗಿಬಿದ್ದವು ಕಡಿದಿ ಕಡಿ ಹಾಕಿ ನಿಮ್ಮ ತಾಯಿಗಂದ.
ಹೌದ್
ತಂದೆ ಇದ್ದಾವ ಹೇಳ್ದ, ತಂದೆ ವಚನ ಮೀರಬಾರ್ದ ತಿಳ್ಕೊಂಡು ಕಡಿಲಾಕ ಬೆನ್ನು ಹತ್ತಿ ಬಿಟ್ಟ.
ಅದು ವಚನ ಪಾಲಿಸ್ತಾವ.
ಇದು ದಿಕ್ಕು ತಪ್ಪಿ ಓಡಾಡಿ ಓಡಾಡಿ ಎಲ್ಲೆಲ್ಲೋ ಹೈರಾಣಾಗಿ ಹೋಗಿ ಬಂದದ್ರಿ.
ಹೌದ್
ಆಕಿ ಕಡಿಯಾತಿಗೆ ಇಬ್ರು ಇದ್ರು, ಎಲ್ಲಮ್ಮ ಒಬ್ಬಾಕಿಗೆ ಕಡ್ದಿಲ್ಲವ, ಅಲ್ಲಿ ಇನ್ನೊಬ್ಬಾಕಿ ಯಾವಾಕಿದ್ರು.
ಹೌದ್ ಹೌದ್.
ಹಾ
ಹಾ, ಶಾಣಕ ಹೇಳ್ತಾವ
ಅವ್ರ ಹೆಸರೇನು?
ಇಬ್ಬರಿಗೆ ಕಡ್ದಾನ, ಮತ್ತ ಒಬ್ಬಾಕಿಗೆ ಕಡ್ದಿಲ್ಲವ.
ಅವ್ರ ಹೆಸರು ಇನ್ನೊಬ್ಬಕಿನ ಹೆಸರೇನು?
ನಿಮ್ಮ ನಿಮ್ಮ ಎಲ್ಲವನ್ನ ಸುದ್ದಿನೇ ಅದಿದು.
ಹೌದ್
ಎಲ್ಲವನ್ನೂ ಕೂಡ ಇನ್ನೊಬ್ಬಾಕಿ ಕಡ್ದಾಳ, ಆಕಿನ ಹೆಸರು ಏನದು?
ಹಾ ಹಾ
ನಿನ್ನೆ ಆಕಿ ಕೇಳಿದೆಲ್ಲ ವಿಷಯ ನಾ ಪೈಲನ್ ಮಾಡಿನಿಲ್ರಿ ಲಾಸ್ಟಿಗೆ, ನೀವೆಲ್ಲ ಕೇಳಿರಿ.
ಹೌದ್ ಹೌದ್.
ನಾನು ದಿನ ಒಂದು ಉಳ್ದ ಫಸ್ಟಿಗೆ ಕೇಳಿನ ಆಕಿಗೆ ವರ್ಣನೆ.
ಏನ್ ಕೇಳಿರಿ?
ಹೆಣ್ಣಿನ ಗುರ್ತ ನನ್ನ ಗುರ್ತ ನಿನ್ನ ಮೈ ಮ್ಯಾಗ ಇದ್ದಿದ್ದನು ನಾ ಎಲ್ಲ ತೊಗೊಂಡಿನಿ ನೀ ಸತ್ತ ಬಳಿಕ.
ಹಾ ಹಾ ಹರ್ಕೊಂಡ್.
ನಾ ಸತ್ತ ಬಳಿಕ ನೀ ಏನು ಹರ್ಕೊಂಡಿದ್ದೆ ನನ್ನ ಮೈ ಮ್ಯಾಗಿಂದ ಹೇಳಿ ಕೇಳಿನ ಈಕಿಗೆ.
ಹೌದಲ್ರಿ.
ಉಡ್ದಾರ ಅಂತ ಹೇಳ್ಕೆಲ್ಲ ದಾಟಿ ಹೋಗ್ಯಾಳ ಮಗಳು.
ಏ ಹುಡುಗರ ಆಗಂಗಿಲ್ಲ ಮಾಸ್ತರ,
ಉಡ್ದಾರ ಆಗಂಗಿಲ್ಲ ಅದು.
ಹಾ
ಅದು ನಾವು ಸತ್ತ ಮೇಲೆ ನಾವು ಹರಿತೀರ ಮಾಸ್ತರ.
ನೀವೆಲ್ಲ ಮೈಂದರಿಗೆ ಅವ್ರು ನೀವು ಬಿಡಬೇಡ್ರಿ ಇವತ್ತಿನ ದಿವ್ಸ ಆಕಿಗೆ.
ಹೌದಲ್ರಿ.
ಏನು ಹರ್ಕೊಂಡಿವಿ ನಾವು ಬೇಕಲ್ರಿ?
ಹಾ
ಇಲ್ಲ ನೀವು ಉಳೋ
ನನ್ನ ಮೈ ಮ್ಯಾಗ ನೀ ಏನು ಹರ್ಕೊಂಡಿ? ನೀ ಕೊಟ್ಟಿದ್ದ ಚಾರ್ಜ ಇರ್ಬೇಕಾ ಮತ್ತ ಅದು?
ಹೌದು ಹೌದು
ನಾ ಕೊಟ್ಟಿದ್ದ ಚಾರ್ಜ್ಗಳೇನದಾವ ನೋಡವು,
ಮೆರಣಿ ತಗೊಂಡ.
ಹೌದು
ಮುಗುನಂದು ಬಳಿ, ಕಾಲುಂಗುರ, ತಾಳಿ, ಇವೆಲ್ಲ ನಾ ಕೊಟ್ಟಿನಿ.
ಹಾ
ಹಾ ಹಾ
ನಾ ಕೊಟ್ಟಿನಿ, ನಾ ಹರ್ಕೊಂಡಿನಿ. ನೀ ಏನು ಕೊಟ್ಟಿದಿ ನನಗೆ, ನಂದೇನು ಹರ್ಕೊಂಡಿನಿ ಅಂತ ನಾ ಕೇಳೀನಿ.
ಹಾ
ಹಾ
ಯಾಕ್ರಿ ಬೇಕಾದ್ರೆ ಗುರ್ತಕ್ಕೆ ಹಚ್ಚಿ ಹೋಗ್ಬೇಕು ಇವತ್ತ.
ಖರೆ ಖರೆ ಅದ್ರ ಮಾಸ್ತರ. ಹಾ ಕುಸ್ತಿ.
ಯಾಕಂದ್ರ ಭಾಳ ಅರ್ಬಟ್ ನಡೆದ. ನಾ ಹೋದ ವರ್ಷ ಮೆರವಣಿಗೆ ಮಾಡ್ಕೊಂಡಳತಿಕಿ, ಮೆರವಣಿಗೆ ಮಾಡ್ಕೊನಿ ಆನಿ ಮ್ಯಾಗರ ತಿರುಗಿ ನನಗೆ ಆಗೋದೇನದ
ಹಾ
ಹೌದ್ರಿ.
ಹಾ
ಹೌದು
ನೋಡ್ರಿ. ಹ್ಯಾಡ್ತಿ ಪಿ ಎಸ್ I ಇರ್ಲಕ್ಕಾಕಿತ್ತು ಅಲ್ಲಿ ಎಲ್ಲಿ ಸ್ಟೇಷನ್ದಾಗ ಅಟ್ಟೆ ಹಾಕಿ, ಇಲ್ಲಿ ನನ್ನ ಸ್ಟೇಷನ್ಗೆ ಬಂದಳಂದ್ರ ನಾನು ಹೆಣ್ತಿ
ಹೌದು ಹೌದು. ಏನಾತಲ್ರಿ ಮಾಸ್ತರ?
ಹಾ
ಮತ್ತೇನ್ ಮಾಡ್ಬೇಕ್ರಿ?
ಬೀಳಾಕಿ ಇಲ್ಲಿ ಮನ್ಸಕ್ಕ.
ಹೌದು ಹೌದು ಹೌದು
ಹಾ
ಅದಕ್ಕೆ ತಂಗಿ ಭಾಳ ಎಚ್ಚರ್ಲಿ ಹಾಡೋದು ಕಲಿ.
ಹೌದು ಹೌದು ಹೌದು.
ಅದಕ್ಕೆ ನೀವು ಹೊರಗೆ ಏನು ಬೇಕಾದ್ರೆ ಇರು, ಡಿ ಸಿ ಏರೇ ಇರು, ಪಿ ಎಸ್ I ಇರು, ಡಿ ಎಸ್ ಪಿ ಏರೇ ಆಗು.
ನರೇಂದ್ರ ಮೋದಿ ರೀ.
ಆ ಡಿ ಎಸ್ ಪಿ ಆಗ್ಬೇಕಾದ್ರೂ ಸಹಿತ ನಮ್ಮ ಗುರು ಬೇಕಲ್ಲಿ.
ಹಾ
ಡಿ ಎಸ್ ಪಿ ಆಗ್ಬೇಕಾದ್ರೆ ವಿದ್ಯೆ ಕಲಿಲಾರ್ದೆ ಅರ್ಥ ಅದಕ್ಕೆ.
ಹೌದು ಹೌದು.
ಏನೋ ಬಸ್ ಫ್ರೀ ಆಗ್ಯಾವತ್ರಿ ಮಾಸ್ತರ್.
ಹ್ಞೂ, ಬಸ್ ಎಲ್ಲ ಫ್ರೀ ಆಗ್ಯಾವತ್ತ.
ಅದು ಮಾಡ್ದವ್ರು ಯಾರ್ರಿ?
ಮಾಡ್ದವ್ರು ಯಾರ್ರಿ?
ಮ್ಯಾಗ ಯಾರು ಮಾಡ್ರಿ? ಸಿದ್ದರಾಮಯ್ಯ ಮಾಡ್ಯಾನ, ನಮ್ಮ ಗಣಸೆ ಅದನ.
ನಮ್ ಗಂಡಸೇ ಮಾಡ್ಯಾನ.
ನಿಮ್
ಇವ ಯಾವಾಗಲೂ ಮಾಸ್ತರ ಕೊಟ್ಟವನ ಅಖಿಲಾಂಡ ಬ್ರಹ್ಮ ಇವ.
ಹಾಂ
ಯಾವಾಗಲೂ ಮಾಸ್ತರ ಇವ್ರಿಗೆ ಹೇಳ್ತಾರೆ ಬಸ್ ಫ್ರೀ ಅಂತ ಹೇಳ್ತಾರೆ ಮಾಸ್ತರ.
ಮುಂದೆ ಸರ್. ಹಾಂ,
ಬಸ್ ಫ್ರೀ ಕೊಟ್ಟವ ಯಾರ್ರಿ?
ಬಸ್ ಫ್ರೀ ಕೊಟ್ಟವ ನಮ್ಮ ನಮ್ಮವನೇನ.
ಇವ ಯಾವಾಗ ಬಿ ಕುಡ್ಕೋತೆ ಬಂದಾನ್ರಿ ತಗೊಂಡ್.
ಹಾಂ.
ಅವ್ರ ಭಾಷಣ ಮಾಡಿ ಹಾ ಅವ್ರ ಅವ್ರ ಪಾರ್ಟಿ ಅದ್ರಿ ಆ ಕಡೆ.
ಬರೀ ಸರ್ ಹಾಡ್ಕೋತೆ ಹೋಗೋದು. ಹಾ, ಹಿಂಗ ಮಾಡ್ರಿ ಒಂದ್ ಲೆಕ್ಕಿಗೆ ಬರ್ತದ.
ಅವ್ರ ಪಾರ್ಟಿ ಅದ.
ಹಾ ಹಾ.
ಹಾ ಹೇಳಿ, ಈಗ ಭಾಷಣ ಮಾಡ್ತೇವೆ, ಅವ್ರಿಗೆ ಭಾಷಣ.